ಆನೇಕಲ್ ದಕ್ಷಿಣದ್ವಾರ ಅಭಯ ಆಂಜನೇಯ ದೇವಾಲಯದಲ್ಲಿ ಹನುಮ ಜಯಂತಿಯ ಸಂಭ್ರಮ. ಆನೇಕಲ್ ಪಟ್ಟಣಕ್ಕೆ ಸಮೀಪದ ದಕ್ಷಿಣ ದ್ವಾರದಲ್ಲಿರುವ ಪ್ರಸಿದ್ಧ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಹನುಮ ಜಯಂತಿ ಮಹೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮ ಮತ್ತು ಧಾರ್ಮಿಕ ವಿಧಿವತ್ತಾಗಿ ಆಚರಿಸಲಾಯಿತು. ಸಾವಿರಾರು ಭಕ್ತರು ಈ ಆಚರಣೆಯಲ್ಲಿ ಪಾಲ್ಗೊಂಡು ಕರುಣಾಮಯಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದರು. ಹನುಮ ಜಯಂತಿ ಅಂಗವಾಗಿ ಮುಂಜಾನೆ 5 ಗಂಟೆಯಿಂದಲೇ ಸ್ವಾಮಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಹಾಗೂ ವೀಳ್ಯದೆಲೆ, ತುಳಸಿಯ ವಿಶೇಷ ಪೂಜೆಗಳು ನಡೆದವು. ದೇವಸ್ಥಾನದ ಆವರಣದಲ್ಲಿ ಭಕ್ತರಿಂದ ಸಾಮೂಹಿಕ ಹನುಮಾನ್ ಚಾಲೀಸಾ ಪಠಣ ಮತ್ತು ಭಜನಾ ಕಾರ್ಯಕ್ರಮಗಳು ನಡೆದವು. ಈ ಬೃಹತ್ ಕಾರ್ಯಕ್ರಮದ ಯಶಸ್ಸಿನ ಸಂಪೂರ್ಣ ಜವಾಬ್ದಾರಿಯನ್ನು ಶ್ರೀ ಮಾರುತಿ ಸೇವಾ ಸಮಿತಿ ಟ್ರಸ್ಟ್ ವಹಿಸಿಕೊಂಡಿತ್ತು. ಟ್ರಸ್ಟ್ನ ಸದಸ್ಯರು ದೇವಾಲಯದ ಆಡಳಿತ ಮಂಡಳಿಯೊಂದಿಗೆ ಕೈಜೋಡಿಸಿ ಭಕ್ತರು ಸರತಿ ಸಾಲಿನಲ್ಲಿ ಸುಗಮವಾಗಿ ದರ್ಶನ ಪಡೆಯಲು ಮತ್ತು ಇಡೀ ಆಚರಣೆಗೆ ಯಾವುದೇ ಅಡಚಣೆಯಾಗದಂತೆ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ನೋಡಿಕೊಂಡರು. ಧಾರ್ಮಿಕ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಸಾಮಾಜಿಕ ಸೇವೆಯ ಭಾಗವಾಗಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ದೇವಾಲಯದ ವಿಶೇಷ ಅಲಂಕಾರ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮವು ಈ ಬಾರಿಯ ಜಯಂತಿಯ ಪ್ರಮುಖ ಆಕರ್ಷಣೆಯಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿ, ಆಂಜನೇಯ ಸ್ವಾಮಿಯ ಕೃಪೆಯಿಂದ ಪ್ರತಿ ವರ್ಷವೂ ಈ ಸೇವಾ ಕಾರ್ಯ ಮುಂದುವರೆಯಲಿದೆ. ಹಬ್ಬದ ಸಂಭ್ರಮದಲ್ಲಿ ಅನ್ನದಾನ ಸೇರಿರುವುದು ಸಮಾಜಕ್ಕೆ ಸಂತೋಷವನ್ನು ಹಂಚಿದ ತೃಪ್ತಿ ನೀಡಿದೆ ಎಂದು ತಿಳಿಸಿದರು. ಭಕ್ತರು ಈ ಹನುಮ ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತಿ ದಿಗ್ರೀಗಂ ಸ್ಮರಾಮಿ.
ಜೈ ಶ್ರೀರಾಮ್. ಸಮಸ್ತ ಭಕ್ತಾದಿಗಳಿಗೆ ಈ ದಿನದ ವಿಶೇಷ ಏನಂದರೆ ಹನುಮಾನ್ ಜಯಂತಿ. ಹನುಮಾನ್ ಹುಟ್ಟಿದ ಒಂದು ಜಯಂತಿಯನ್ನು ನಮ್ಮ ಆನೇಕಲ್ ತಾಲೂಕಿನಲ್ಲಿ, ಅದರಲ್ಲೂ ಕೂಡ ಆನೇಕಲ್ಲಲ್ಲಿ ವಿಶೇಷವಾಗಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹನುಮಾನ್ ಬಂದು ಚಿರಂಜೀವಿ. ರಾಮಾಯಣದಲ್ಲಿ ಇತಿಹಾಸನೇ ಇದೆ, ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಪಾಂಡವರು ಕೌರವರು ಯುದ್ಧ ಆದಾಗ ಕೂಡ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನ ಸಾರಥಿಯಾಗಿ ಯುದ್ಧಕ್ಕೆ ನಿಂತಾಗ ಈ ಹನುಮಾನ್ ಬಾವುಟವನ್ನು ತಮ್ಮ ರಥಕ್ಕೆ ಕಟ್ಕೊತಾರೆ. ಹನುಮಾನ್ ಅಷ್ಟೊಂದು ಶಕ್ತಿಶಾಲಿ, ಬಲಶಾಲಿ, ಬುದ್ಧಿಶಾಲಿ. ಅವರು ನಮ್ಮ ಹಿಂದೆ ಇದ್ದರೆ, ನಮ್ಮ ಬೆನ್ನೆ ಹಿಂದೆ ಇದ್ದರೆ ಎಲ್ಲ ನಮಗೆ ವಿಜಯ ಆಗುತ್ತೆ ಅಂತ ಉದ್ದೇಶದಿಂದ ಆ ಒಂದು ಬಾವುಟವನ್ನು ಶ್ರೀಕೃಷ್ಣ ಪರಮಾತ್ಮನೇ ತಮ್ಮ ರಥಕ್ಕೆ ಕಟ್ಕೊತಾರೆ. ಅಷ್ಟೊಂದು ಶಕ್ತಿಶಾಲಿಯಾದಂತಹ ಹನುಮಾನ್ ರಾಮಭಕ್ತ, ಶ್ರೀರಾಮಭಕ್ತ. ನಾವು 100 ಸಲ ಹನುಮಾನ್ ಜೈ ಹನುಮಾನ್ ಜೈ ಹನುಮಾನಕ್ಕಿಂತ ಒಂದು ಸಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದರೆ ಸಾಕು, ಆ ಭಗವಂತ ಹನುಮಾನ್ ನಮಗೆ ಒಲಿತಾರೆ. ನಾವು ಹನುಮಾನಲ್ಲಿ ಏನೂ ಕೇಳಬೇಕಾಗಿಲ್ಲ. ಹನುಮಾನನ್ನು ನಾವು ಏನು ಕೇಳಬೇಕು ಅಂದರೆ ಶಕ್ತಿ ಕೊಡು, ಆಯುಷ್ ಕೊಡು, ಶಕ್ತಿ ಕೊಡು, ಆಯುಷ್ ಕೊಡು, ಆರೋಗ್ಯ ಕೊಡು, ಇಷ್ಟು ಕೊಡು ಅಂತ ನಾವು ಕೇಳಿದ್ರೆ ಸಾಕು, ಮಿಕ್ಕಿದ್ದೆಲ್ಲ ಹನುಮಾನೇ ಕೊಡ್ತಾನೆ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನೋ ಈ ಒಂದು ವಾಕ್ಯ ಇವತ್ತು ಎಲ್ಲ ಕಡೆ ಮುಳುಗಿದೆ. ಅದರಲ್ಲೂ ಈ ಒಂದು ಪುರಾತನವಾದ ದೇವಸ್ಥಾನ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲಿ ನಾನು ಹುಟ್ಟಿ ಬೆಳೆದಿದ್ದಂತಹ ಒಂದು ಏರಿಯಾ. ಈ ಒಂದು ಅಭಯ ಆಂಜನೇಯ ಸ್ವಾಮಿ ಬಂದು ತುಂಬ ಪುರಾತನವಾದಂಥ ಕಾಲದ್ದು. ಆ ಒಂದು ದೇವರ ಒಂದು ಮುಖವನ್ನು ತಾವು ನೋಡಿ ಅದರಲ್ಲಿ ಎಷ್ಟು ಕಳೆ ಕಾಣಿಸುತ್ತೆ, ಎದ್ದು ಬಂದಂಗೆ ಕಾಣಿಸುತ್ತೆ. ದೇವರೇ ಎದ್ದು ಬಂದು ಆಶೀರ್ವಾದ ಮಾಡ್ದಂಗೆ ಇಲ್ಲಿ ಕಾಣಿಸುತ್ತದೆ. ಆಮೇಲೆ ಆ ಒಂದು ಕಲ್ಲಿನ ವಿಗ್ರಹ ಏನು ಕೆತ್ತಿದ್ದಾರೆ, ಆ ಕಲ್ಲು ಇದುವರೆಗೂ ಸೌದಿಲ್ಲ, ಅದು ದೇವರು ಬೆಳೆದಂಗೆ ಕಾಣಿಸುತ್ತೆ. ಹಾಗೆ ಯಥಾಸ್ಥಿತಿ ನಿನ್ನೆನೋ ಮೊನ್ನೆನೋ ವಿಗ್ರಹ ಮಾಡಿರಬೇಕು, ಆ ರೀತಿ ಒಂದು ಕಾಣಿಸುತ್ತೆ. ಆ ಒಂದು ಹಸ್ತ ನೋಡಿ, ಆ ದೇವರ ಒಂದು ಹಸ್ತ, ಆ ದೇವರು ನಮಗೆ ಅಭಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ದೇವಸ್ಥಾನಕ್ಕೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೆಸರಿಟ್ಟಿದ್ದಾರೆ. ಸೊ ಇದು ಒಂದು ನಮ್ಮ ಆನೇಕಲ್ ಟೌನ್ನ ಮಧ್ಯಭಾಗದಲ್ಲಿದೆ. ಅದೇ ರೀತಿ ದಕ್ಷಿಣ ಭಾಗದಲ್ಲಿ, ಉತ್ತರ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ ಅನೇಕ ದೇವಸ್ಥಾನಗಳಿದ್ದಾವೆ. ಈ ದಿನ ಎಲ್ಲ ಕಡೆಯೂ ವಿಜೃಂಭಣೆಯಾಗಿ ಆ ಒಂದು ದೇವರ ಕೃಪೆಗೆ, ಭಕ್ತಿಗೆ ಎಲ್ಲ ಭಕ್ತಾದಿಗಳು ಪಾತ್ರರಾಗ್ತಾ ಇದ್ದಾರೆ. ಹೇಗೆ ನಾವು ಗಣೇಶ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಯುಗಾದಿ ಹಬ್ಬ ಆಗಿರ್ಬೋದು, ನಾಡ ಹಬ್ಬ, ಚೌಡೇಶ್ವರಿ ತಾಯಿ ವಿಜಯದಶಮಿ ಇರ್ಬೋದು, ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಎಲ್ಲ ಕಡೆಯೂ ಅನ್ನದಾನಗಳು, ಪೂಜೆಗಳು, ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ಯಾದಿಗಳನ್ನು ಮಾಡಿ ಆ ಒಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಸೊ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಏನಂದರೆ, ಸಮಸ್ತ ನಾಡಿನ ಜನತೆಗೆ ಆಯುರ, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ, ಕಾಲ ಕಾಲಕ್ಕೆ ಬೆಳೆ ಮಳೆ ಆಗಲಿ ಅಂತ ಭಗವಂತನನ್ನ ಕೇಳ್ಕೊಂಡು ನನ್ನ ಮಾತನ್ನು.
47ನೇ ವರ್ಷದ ಅಭಯ ಆಂಜನೇಯ ಸ್ವಾಮಿ ಪೂಜೆ, ಹನುಮಾನ್ ಜಯಂತಿ ಚೆನ್ನಾಗಾಗಿದೆ. ಬೆಳಗ್ಗೆ ಮಹಾಮಂಗಳಾರತಿ, ಪ್ರಸಾದ, ದೇವರು ಮೆರವಣಿಗೆ ಎಲ್ಲ ಆಗಿ ಮಧ್ಯಾಹ್ನ ಊಟ ಪ್ರಸಾದವನ್ನು ಎಲ್ಲರೂ ಸ್ವೀಕರಿಸಿದ್ದಾರೆ. ಸಂಜೆ ಪ್ರಸಾದ, ಪೂಜೆ, ಮಹಾಮಂಗಳಾರತಿ ಎಲ್ಲ ಚೆನ್ನಾಗಾಗಿದೆ. ಆ ಭಗವಂತನ ಕೃಪೆಯಿಂದ ಎಲ್ಲ ಚೆನ್ನಾಗಿ ಆಗಿ ಬಂದಿರೋದಕ್ಕೆ ಆ ಭಗವಂತನಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ.
The ದಕ್ಷಿಣ ದ್ವಾರ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಹೊಸೂರು ಬಾಗಿಲು. ಈ ದಿನ ನಾವು ಇಲ್ಲಿ 47ನೇ ವರ್ಷದ ಹನುಮ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಸ್ವಾಮಿಗೆ ಬೆಳಗ್ಗೆ 5 ಗಂಟೆಗೆ ಪಂಚಾಮೃತ ಅಭಿಷೇಕ, ನಂತರ ಬೆಣ್ಣೆ ಅಲಂಕಾರ, ತದನಂತರದಲ್ಲಿ ಪ್ರಮುಖ ಬೀದಿಗಳಲ್ಲಿ ಸ್ವಾಮಿಯ ಮೆರವಣಿಗೆ ಹಾಗೂ ಅನ್ನದಾಸೋಹ ಮತ್ತು ಸಂಜೆ ಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಬಂದಿರತಕ್ಕಂಥ ಎಲ್ಲ ಸೇವಾಕರ್ತರು ಹಾಗೂ ಭಕ್ತಾದಿಗಳು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.